ಎಲ್ರಿಗೂ ನಮಸ್ಕಾರ, Kattiz Kitchen ಕನ್ನಡಕ್ಕೆ ಸ್ವಾಗತ. ನೋಡ್ತಾ ಇದ್ದೀರಲ್ಲ, ಅಡಿಕೆ ಪುಡಿ, ಮಸಾಲೆ ಅಡಿಕೆ ಪುಡಿ ಸ್ವೀಟ್ ಆಗಿರುತ್ತೆ, ಒಳ್ಳೆ ಫ್ಲೇವರ್ ಇರುತ್ತೆ. ಶ್ರಾವಣ ಮಾಸ ಹಬ್ಬ ಇನ್ನು ಸ್ಟಾರ್ಟ್ ಈ ಚಾತುರ್ಮಾಸದಲ್ಲಿ ಎಲ್ಲ ಒಳ್ಳೊಳ್ಳೆ ಊಟ ಮಾಡಿದ ಮೇಲೆ ತಾಂಬೂಲನೂ ಅಷ್ಟೇ ಇಂಪಾರ್ಟೆಂಟ್ ಅಲ್ವಾ. ಸೊ ಮನೆಯಲ್ಲೇ ರುಚಿಕಟ್ಟಾಗಿರೋ ಅಡಿಕೆ ಪುಡಿ ಹೇಗೆ ಮಾಡೋದು, ಮಸಾಲೆ ಅಡಿಕೆ ಪುಡಿ ಅಂತ ನೋಡ್ಕೊಳ್ಳೋಣ ಇವತ್ತು. ನೀವು ಎಲೆ ಅಡಿಕೆ ಊಟ ಒಳ್ಳೆ ಊಟ ಆದಮೇಲೆ ಹಾಕ್ಕೊಂಡ್ರೆ ಡೈಜೆಷನು ತುಂಬ ಚೆನ್ನಾಗಾಗತ್ತೆ. ಸೊ ಅಡಿಕೆ ಪುಡಿ ಸಾಂಪ್ರದಾಯಿಕವಾಗಿ ನಾವು ಊಟ ಆದಮೇಲೆ ಬಳಸೋವಂಥ ಪದಾರ್ಥ. ಹೇಗೆ ಮಾಡೋದು ನೋಡೋಣ. ಇದರಲ್ಲಿ ನಾನು ಹಾಲಡಿಕೆ ಹೋಳು ಅಂತ ಸಿಗತ್ತೆ, ಅಡಿಕೆ ಹೋಳಲ್ಲಿ ಹಾಲಡಿಕೆ ಅಂತ ತುಂಬ ರುಚಿಯಾಗಿರುತ್ತೆ ಇದು. ಇದನ್ನು 1 ಕಪ್ಪಷ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈಗ ಬಡೆ ಸೋಪ್ ಇದನ್ನು 1 ಕಪ್ಪಷ್ಟು ತಗೊಂಡು ಸಣ್ಣ ಉರಿನಲ್ಲಿ ಸುಮಾರು 4-5 ನಿಮಿಷ ಹುರ್ಕೊಂಡ್ರೆ ಈ ಥರ ಗೋಲ್ಡನ್ ಬ್ರೌನ್ ಆಗೋವರೆಗೂ ಹುರ್ಕೊಂಡು ಅದು ಕುರುಕುರು ಆಗುತ್ತೆ. ಸೊ ಅದನ್ನ ಚೆನ್ನಾಗಿ ಹುರ್ಕೊಂಡು ಒಂದು ಪಾತ್ರೆಗೆ ನಾವು ಅದನ್ನು ತೆಗೆದಿಟ್ಕೊಳ್ಳೋಣ. ಇದು ಹಸಿ ವಾಸನೆ ಪೂರ್ತಿ ಹೋಗಬೇಕು. ಈ ಥರ ಆದಮೇಲೆ ಒಂದು ಪಾತ್ರೆಗೆ ತೆಕ್ಕೊಳ್ಳೋಣ. ಈಗ ಅದೇ ಪಾತ್ರೆಯಲ್ಲಿ 1 ಸ್ಪೂನ್ ತುಪ್ಪ, ಒಳ್ಳೆ ದೇಸಿ ತುಪ್ಪ ಹಾಕ್ಕೊಂಡ್ಬಿಟ್ಟು ನಾವು ಮಾಡಿ ಇಟ್ಕೊಂಡಿದ್ವಲ್ಲ 1 ಕಪ್ ಅಡಿಕೆ ಹೋಳಿಗೆ ಅರ್ಧ ಕಪ್ಪಷ್ಟು ನಮಗೂ ಅಡಿಕೆ ಪುಡಿ ಆಯಿತು. ಅದನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಇದು ಸ್ವಲ್ಪ ಕಲರ್ ಚೇಂಜ್ ಆಗಿ ಡಾರ್ಕ್ ಬ್ರೌನ್ ಬರುತ್ತೆ ಮತ್ತು ಕೈಯಲ್ಲಿ ತುಂಬ ಹಗೂರವಾಗುತ್ತೆ. ಅಲ್ಲಿವರೆಗೂ ತುಂಬ ಸಣ್ಣ ಉರಿನಲ್ಲಿ ಹುರ್ಕೋಬೇಕು. ಸುಮಾರು 6ರಿಂದ 8 ನಿಮಿಷದವರೆಗೂ ಇದು ತಗೊಳುತ್ತೆ. ಈ ಥರ ಆದಮೇಲೆ ತೆಗೆದ್ಬಿಟ್ಟು ಅದು ಬಡ್ಡೆ ಸೊಪ್ಪು ಹಾಕಿದ್ವಲ್ಲ ಅದೇ ಪಾತ್ರೆಗೆ ಸೇರಿಸ್ಕೊಳ್ಳೋಣ. ಈಗ ಇದೆರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಧನಾ ಡಾಲ್ ಅಂತ ಸಿಗುತ್ತೆ, ಅಂದರೆ ಹವೀಸದ ಬೀಜ ಮಾರ್ಕೆಟಲ್ಲಿ ಸಿಗತ್ತೆ ಇದನ್ನು. ಮತ್ತು ಸ್ವೀಟ್ ಅಡಿಕೆ ಮಿಕ್ಸ್ ಅಂತ ಸಿಗತ್ತೆ, ಅದನ್ನು ಸೇರಿಸ್ಕೊಂಡು ಅರ್ಧ ಚಮಚೆ ಚಮನ್, ಇದಕ್ಕೆ ಸುಗಂಧ ಅಂತಲೂ ಹೇಳ್ತಾರೆ, ಅಡಿಕೆ ಸುಗಂಧ ಅಂತ ಅಥವಾ ಚಮನ್, ಇದನ್ನು ಅಡಿಕೆಗೆ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಪೂರ್ತಿ ತಣ್ಣಗಾಗುವವರೆಗೂ ಹೀಗೆ ಪಾತ್ರೆಯಲ್ಲಿ ಹೊರಗೆ ತೆಗೆದಿಟ್ಟು ಏರ್ಟೈಟ್ ಡಬ್ಬದಲ್ಲಿ ತೆಗೆದಿಟ್ಟರೆ ಕುರುಕುರು ಆಗಿ ಸಕ್ಕತ್ತಾಗಿರುತ್ತೆ. ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ. Thank you.